ಇಲ್ಲ, ಯಾ- ಉಪ್ಪಿ ಸರ್ ಅಂದ್ರೆ ನಮ್ಗೆ ಇಷ್ಟ. ಅವರು ಡೈಲಾಗ್ಸ್ ಆತು, ಅವರು ರೈಟಿಂಗ್ಸ್ ಆತು, ಅವರು ಲಿರಿಕ್ಸ್ ಆತು, ಅವರು ಮಾಡಿದಂಥ ಸಿನಿಮಾ ಕಥೆಗಳೇ ಆ ಥರ ಐತೆ. ಅದು ಯಾವತ್ತಿಗೂ ಇಪ್ಪತ್ತೈದು ವರ್ಷ ಅಲ್ಲ, ಐವತ್ತು ವರ್ಷ ಆದ್ರೂ ಅವರು ಕ್ರೇಜ್ ಕಡಿಮೆ ಆಗಲ್ಲ. ಅವ್ರ ಸಿನಿಮಾ, ಅವ್ರ ಲಿರಿಕ್ಸು, ಅವ್ರ ಸಾಹಿತ್ಯನ. ಅದಕ್ಕೆ.
ನಮಸ್ಕಾರ ವೀಕ್ಷಕರೇ, ಇವತ್ತು ಪ್ರಸನ್ನ ಚಿತ್ರಮಂದಿರ ಹತ್ರ ಇದ್ದೀವಿ. ಇಲ್ಲಿ ಒಬ್ಬ ಹುಡುಗರು ಮತ್ತೆ ಇಲ್ಲಿ ನೋಡಿದ್ವಿ, ಸುಮಾರು ಜನ ತುಂಬಾ ವಿಶೇಷವಾಗಿ ಕಾಣ್ತಾ ಇದ್ರು. ಈ ಯುವಕನ್ನ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಆ, ನಮಸ್ಕಾರ ಇವರೇ, ನಿಮ್ಮ ಹೆಸರು?
ನನ್ನ ಹೆಸರು ಮಹೇಶ್ ಅಂತೇಳಿ.
ಮಹೇಶ್. ಸೊ ನೀವು ಇವತ್ತು ಪ್ರಸನ್ನ ಥಿಯೇಟರ್ಗೆ ಬಂದಿದ್ದೀರಾ. ನಿಮ್ಮ ಇದು ಇಪ್ಪತ್ತಾರು ವರ್ಷದ ಮುಂಚೆ ಫಿಲಿಂ ಮೂವಿ ರಿಲೀಸ್ ಆಗಿತ್ತು, ಎ ಮೂವಿ. ಅವತ್ತು ನೀವು ಹುಟ್ಟಿದ್ರಾ?
ಅವತ್ತು ಇನ್ನೂ ಹುಟ್ಟೇ ಇರಲಿಲ್ಲ. ಅದು ಅದು ಹುಟ್ಟಿದ್ದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ರಿಲೀಸ್ ಆಗಿದ್ದು. ನಾನು ಹುಟ್ಟಿದ್ದು ಎರಡು ಸಾವಿರದಲ್ಲಿ. ನಾನು ಹುಟ್ಟೋಕ್ಕಿಂತ ಮುಂಚೆನೇ ಈ ಸಿನಿಮಾ ರಿಲೀಸ್ ಆಗಿದ್ದು. ಇವಾಗ ಇದು ರೀ ರಿಲೀಸ್ ಆಗಿದೆ ಅಂತೇಳಿ ಅವರು ಡೈರೆಕ್ಷನ್ ಸಿನಿಮಾ ಮುಂಚೆ ಯಾವುದು ನಾನು ಥಿಯೇಟರ್ ನೋಡೋ ಅಂತ ಸೌಭಾಗ್ಯ ಇದ್ದಿದ್ದಿಲ್ಲ. ಯಾಕಂದ್ರೆ ಅವರು ನಾವು ಹುಟ್ಟೋಕ್ ಮುಂಚೆನೇ ಆ ಥರ ಡೈರೆಕ್ಷನ್ ಸಿನಿಮಾ ಮಾಡಿದ್ದಾರೆ. ಇವಾಗ ರೀ ರಿಲೀಸ್ ಆದ ಕಾರಣ ನೋಡಕ್ ಬಂದಿದ್ದೀವಿ ಸಿನಿಮಾ.
ಓಕೆ, ಸೊ ಸ್ನೇಹಿತರೆ, ರೀ ರಿಲೀಸ್ ಆಗಿದ್ರೆ ಏನಿದು ಕ್ಯಾಪ್ ಏನಿದು?
ಕ್ಯಾಪು ಪ್ರಜಾಕೀಯದ್ದು ಅದು ಕ್ಯಾಪು.
ಹೌದಾ, ತೋರಿಸಿರ ಒಂದ್ ನಿಮಿಷ.
ಅದು ನೋಡಿ, ಪ್ರಜಾಕೀಯದ ಅಂತ ಒಂದು ಹೆಸರಿದೆ.
ಹಾ,
ಇದು ನಾವೇ ಮಾಡಿಸಿ ಹಾಕೊಂಡಿದ್ದು.
ಹೌದಾ
ಪ್ರಜಾಕೀಯದ ವಿಚ ವಿಚಾರಗಳನ್ನ ಜನರಿಗೆ ತಲುಪ್ಸೋಕೆ, ಮತದಾರರಿಗೆ ತಲುಪ್ಸೋಕೆ, ನಮ್ಮ ತೆರಿಗೆನ ಯಾವ ತರ ಪೋಲ್ ಆಗ್ತಿದೆ, ನಾವು ಯಾವ ತರ ಜವಾಬ್ದಾರಿ ತಗೋಬೇಕು, ನಮ್ಮ ಮತದಾರರ ಪಾಲು ಏನು ವ್ಯವಸ್ಥೆಯಲ್ಲಿ ಅನ್ನೋದು ಇದ್ರ ಬ ವ್ಯವಸ್ಥೆ ಮಾಡೋದೇ ನಮ್ಮ ಕೆಲಸ.
ಹೌದಾ, ಎಲ್ರು ನಾಯಕರೇ ಬೇಕು ಅಂತಾರೆ, ನೀವು ಯಾವ ತರ ಜವಾಬ್ದಾರಿ ಅಂತೀರಾ, ಹೇಗೆ? ಸ್ವಲ್ಪ ವಿವರಣೆ ಕೊಡಿ.
ಇಲ್ಲ, ಭಾರತದ ಸಂವಿಧಾನದ ವಿಚಾರಗಳೇ ನಮಗೆ ನಾಯಕ.
ಓಕೆ,
ಆ ವಿಚಾರಗಳನ್ನೇ ನಾವು ನಾಯಕರಾಗಿ ತಗೊಳಿದ್ದು. ಯಾರೊಬ್ರು ಇಲ್ಲಿ ನಾಯಕ ಅಂತಾನೆ ಬರ್ತಾರೆ. ಆ ಐವತ್ತು ಕೋಟಿ ನೂರು ಕೋಟಿ ಹೆಂಗ ಎಲ್ಲ ಆ, ದುಡ್ಡು ಹಂಚ್ತಾರೆ. ವ್ಯ- ಇದು ವ್ಯ- ರಾಜಕೀಯ ಅನ್ನೋದು ವ್ಯಾಪಾರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಈಗ ನಮ್ದು ಮೊದಲನೇ ಕೆಲಸನೇ ಈಗ ಇದು ವ್ಯಾಪಾರಿ ರಾಜಕೀಯದಿಂದ ಮುಕ್ತ ಮಾಡೋದು ಭಾರತವನ್ನು. ಆಮೇಲೆ ಇಲ್ಲಿ ಮ- ಮತದಾರರ ಪಾಲು ಆ, ವ್ಯವಸ್ಥೆಯಲ್ಲಿ ಅವರ ಇನ್ವಾಲ್ವ್ಮೆಂಟ್ ಇಲ್ದೇನೆ ಏನು ಚೇಂಜ್ ಮಾಡೋಕ್ಕಲ್ಲ. ಯಾವ ನಾಯಕ ಬಂದ್ರು ಏನು ಮಾಡೋಕ್ಕಾಗಲ್ಲ. ಸೊ ಪ್ರತಿ ಎಲೆಕ್ಷನ್ ಅಲ್ಲಿ ನಿಮ್ಮ ಮ- ಮತ ಹಾಕಿ ಅಂತಾನೆ ಹೇಳಂಗಿಲ್ಲ, ಜವಾಬ್ದಾರಿ ತಗೊಳ್ಳಿ. ಜವಾಬ್ದಾರಿ ತಗೊಂಡು ಮತ ಹಾಕಿ.
ಯಾವ ತರ ಯಾವ ತರ ಜವಾಬ್ದಾರಿ ತಗೊಳ್ಳೋದು ಅಂದ್ರೆ ಯಾವ ತರ ಜವಾಬ್ದಾರಿ?
ಜವಾಬ್ದಾರಿ ತಗೊಳ್ಳೋದಂತಂದ್ರೆ ಓಟ್ ಹಾಕಿ ಸುಮ್ಮನೆ ನೀವು ಮನೆಗೆ ಹೋಗಿ ಬಿಡೋದಲ್ಲ. ನಿಮ್ಮ ಕ್ಷೇತ್ರದ ಜನಪ್ರತಿನಿಧಿಗಳು, ನೀವು ಕೆಲಸ ಕೊಟ್ಟಂತ ಜನಪ್ರತಿನಿಧಿಗಳು ಏನ್ ಕೆಲಸ ಮಾಡಿದ್ದಾರೆ, ಯಾವ ತರ ಕೆಲಸ ಮಾಡಿದ್ದಾರೆ, ನಿಮ್ ಕೇಳಿ ಕೆಲಸ ಮಾಡ್ಬೇಕು. ಅವ್ರು ತಿಳಿದಿದ್ದೇ ಮಾಡೋದಲ್ಲ. ನಿಮಗೇನ್ ಬೇಕು, ರಸ್ತೆ ಸರಿ ಇಲ್ಲ ರಸ್ತೆ, ಮನೆ ಮನೆ ಇಲ್ಲ ಅಂದ್ರೆ ಮನೆ ಕೊಡೋದು, ಆ ತರ ಮಾಡೋದು. ತಮ್ಗೆ ತಿಳಿದಿದ್ದೇ ಮಾಡೋದಲ್ಲ.
ಈಗ ಬೆಂಗಳೂರಲ್ಲಿ ಮಳೆ ಬಂದ್ರೆ, ಒಂದ್ ಮಳೆ ಬಂದ್ರೆ ರೋಡ್ಗಳು, ಮೋರಿಗಳು, ಅಂಡರ್ ಪಾಸ್ಗಳು ಎಲ್ಲ ಮುಳುಗೋಗ್ತವೆ. ಈ ತರದ್ದು ವ್ಯವಸ್ಥೆ ಕರೆಕ್ಟಾಗಿ ನಾವು ಮಾಡ್ಕೊಳ್ಳೋ ತರ ಮಾಡ್ಕೋದಕ್ಕೂ ಜವಾಬ್ದಾರಿ ತಗೊಳ್ಳೋದಾ ನೀವು ಹೇಳೋದು?
ಅದೇ ಈಗ ನಾವು ಜ ಈಗ ಮೊದಲೇ ಈಗ ನಾಯಕರು ಇವರು ರಾಜಕೀಯ ನಾಯಕರು ಯಾವುದೇ ರೀತಿ ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಈಗ ನಾವು ಜನಗಳು ಮತದಾರರು ಜವಾಬ್ದಾರಿ ತಗೊಂಡ್ಕೊಂಡು ಈಗ ಪ್ರಜಾಕೀಯ ವ್ಯವಸ್ಥೆಯಲ್ಲಿ ವ- ಉತ್ತಮ ವಿಚಾರವಂತರಿಗೆ ಕೆಲಸ ಕೊಟ್ರೆ ಅವರು ನಮ್ ಕೇಳಿ ಎಸ್ ಒ ಪಿ ಪ್ರಕಾರನೇ ಕೆಲಸ ಮಾಡಬೇಕು. ಆ ತರ ಒಂದು ವ್ಯವಸ್ಥೆ ಇದು.
ಎಸ್ ಒ ಪಿ ಅಂದ್ರೆ ಯಾವ ತರ ಇರುತ್ತೆ, ಹೇಗೆ?
ಎಸ್ ಒ ಪಿ ಅಂತ ಅಂದ್ರೆ ಅವನು ಜ ನ- ಆ, ಯೋಜನೆಗಳನ್ನು ತಾನೇ ಸಿದ್ಧ ಸಿದ್ಧಪಡಿಸೋದು. ಆ ಯೋಜನೆಗಳನ್ನ ಮತದಾರ ಮುಂದೆ ಇಡಬೇಕು. ಮತದಾರರು ಯಾವುದಕ್ಕೆ ಜಾಸ್ತಿ ಪೋಲಿಂಗ್ ಮಾಡ್ತಾರೆ ಅದನ್ನೇ ಕಾರ್ಯರೂಪಕ್ಕೆ ತರುವಂಥದ್ದು. ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಖರ್ಚು ವೆಚ್ಚ ಎಷ್ಟಾಗುತ್ತೆ ಅದನ್ನೆಲ್ಲ ಟ್ರಾನ್ಸ್ಪರೆನ್ಸಿ ದಾಖಲೆ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಆ, ತಲುಪಿಸ್ಬೇಕಾಗುತ್ತೆ ಮತದಾರರಿಗೆ.
ಅಂದ್ರೆ ಪ್ರತಿಯೊಬ್ಬರಿಗೂ ಅದನ್ನ ವಿಶೇಷವಾಗಿ ತಲುಪಿಸ್ಬೇಕು. ಮತ್ತೆ ಇವಾಗ ನೀವು ಎ ಮೂವಿ ಬಗ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾಕೆ ನಿಮ್ಗೆ ಕ್ರೇಜು ಇಪ್ಪತ್ತಾರು ವರ್ಷ? ಯಾಕಂದ್ರೆ ಹೊಸ ಮೂವಿ ಅಲ್ಲ, ನೀವು ಹುಟ್ಟಕ್ ಮುಂಚೆ ಬಂದಿದ್ದು ಅಂತ ನೀವೇ ಹೇಳಿದ್ರಿ. ನಿಮ್ಗೆ ಏನ್ ಅಂತ ಇಂಟ್ರೆಸ್ಟ್ ಇದ್ರ ಮೇಲೆ?
ಇಲ್ಲ, ಯಾ- ಉಪ್ಪಿ ಸರ್ ಅಂದ್ರೆ ನಮ್ಗೆ ಇಷ್ಟ. ಅವರು ಡೈಲಾಗ್ಸ್ ಆತು, ಅವರು ರೈಟಿಂಗ್ಸ್ ಆತು, ಅವರು ಲಿರಿಕ್ಸ್ ಆತು, ಅವರು ಮಾಡಿದಂಥ ಸಿನಿಮಾ ಕಥೆಗಳೇನೆ ಆ ಥರ ಐತೆ. ಅದು ಯಾವತ್ತಿಗೂ ಇಪ್ಪತ್ತೈದು ವರ್ಷ ಅಲ್ಲ, ಐವತ್ತು ವರ್ಷ ಆದ್ರೂ ಅವರು ಕ್ರೇಜ್ ಕಡಿಮೆ ಆಗಲ್ಲ. ಅವ್ರ ಸಿನಿಮಾ, ಅವರು ಲಿರಿಕ್ಸು, ಅವ್ರ ಸಾಹಿತ್ಯನ. ಅದಕ್ಕೆ ಇದನ್ನ ಮೊಬೈಲಲ್ಲಿ ನೋಡಿದ್ದೆ ಮೊದಲೇ ಯೂಟ್ಯೂಬಲ್ಲಿ, ಅದ್ರಲ್ಲಿ ಚೆನ್ನಾಗಿತ್ತು. ಇವಾಗ ದೊಡ್ಡ ಪರದೆಯಲ್ಲಿ ನೋಡುವಂಥ ಸೌಭಾಗ್ಯ, ಅದಕ್ಕೆ ಬಂದಿದ್ದೀನಿ. ವಯಸ್ಕರನ್ನು ಪ್ರಬುದ್ಧರನ್ನಾಗಿ ಮಾಡುವ ಸಿನಿಮಾನೇ.
PRAJAAKEEYAಕ್ಕೂ ಸಂಬಂಧ ಏನಾದ್ರೂ ಇದೆಯಾ?
ಹೌದು, ಖಂಡಿತ ನೇರವಾಗಿ ಸುಮದೆ ಸ- ಸಂಬಂಧವಿದೆ. ಈ ಸಿನಿಮಾದಲ್ಲಿ ಆ ನಾಯಕ ನಟರಾದಂಥ ಸೂರ್ಯನವರು ಆ, ಭ್ರಷ್ಟಾಚಾರದ ಬಗ್ಗೆ, ಅವ್ಯವಹಾರದ ಬಗ್ಗೆ ತೋರಿಸ್ತಾ ಇರ್ತಾರೆ. ಅದನ್ನ ಹೇಗಾದ್ರೂ ತಡಿಬೇಕು ನಾಯಕ ನಟನನ್ನ ಅಂತೇಳಿ ಅವರು ಪ್ಲಾನ್ ಮಾಡಿ ಅವ್ರ ಕ ಆ, ಕಣ್ಣು ಬಿದ್ದಿದ್ದು ನಾಯಕ ನಟಿ ಮೇಲೆ ಚಾಂದಿನಿಯನ್ನ ಬಿಡ್ತಾರೆ. ಆ ಆಕೆ ಆ- ಆಕೆ ಬಂದು ಆ, ನಾಯಕ ನಟನಿಯನ್ನ ಪ್ರೀತಿ ಅಂತೆ ಪ್ರೀತಿ ಪ್ರೇಮ ಅಂತೇಳಿ ದಾರಿ ತಪ್ಪಿಸಿ ಆ ಆ, ನಟ ಮ್, ಆ ಸಿನಿಮಾ ಮಾಡದೆ ಅಂತ ಏ ಸಿನಿಮಾ ಮಾಡದೆ ಇರುವಂತ ತಡಿತಾಳೆ. ಆಮೇಲೆ ಸೂರ್ಯನ್ಗೆ ಕ್ಲೈಮ್ಯಾಕ್ಸ್ ಅಲ್ಲಿ ಆ, ಇದು ಏ ಚಿತ್ರ ಅನ್ನೋದು ವಯಸ್ಕರನ್ನು ಪ್ರಬುದ್ಧರನ್ನಾಗಿ ಮಾಡುವ ಚಿತ್ರವೇ ಏ ಅಂತೇಳಿ ತೋರಿಸ್ತಾರೆ.
ಓ, ಅಂದ್ರೆ ಇದ್ರ ಅರ್ಥ ಆ, ಯಾರು ಮೊದಲು ಈ ಎಲೆಕ್ಷನ್ ಟೈಮಲ್ಲಿ ಜಾತಿ ಬಗ್ಗೆ ಮಾತಾಡೋದು, ಧರ್ಮದ ಬಗ್ಗೆ ಮಾತಾಡೋದು, ಮತ್ತೆ ದೊಡ್ಡ ದೊಡ್ಡ ನಾಯಕರ ಬಗ್ಗೆ ಮಾತಾಡೋದು, ಆ, ಬೇರೆ ಬೇರೆ ಇದ್ರ ಬಗ್ಗೆ ಮಾತಾಡೋದು, ಈ ತರ ಎಲ್ಲ ತಪ್ಪಿಸಿ ಆ ಅವರು ಗೆಲ್ಲೋ ತರ ಮಾಡ್ಕೊಂಡು ಆಮೇಲೆ ಯಾಮಾರಿಸೋದು, ಆ ತರ ತಪ್ಪಿಸಿ ಮತ್ತೆ ಈ ಯಾವಾಗ ಉಪೇಂದ್ರಗೆ ಅದರಲ್ಲಿ ತಳ ಸುಡ್ತದೆ ಅವ್ರಿಗೆ, ಸೊ ಅವಾಗ ಡೈರೆಕ್ಟರ್ ಕ್ಯಾಪ್ ಕೊಡುಕೊಂಡು ಎದ್ದೊಳ್ತಾರಲ್ಲ, ಆ ತರ ನಾವು ಎದ್ದೊಳ್ಬೇಕಾಗಿದೆ. ನಾವೆಲ್ರೂ ಕರ್ನಾಟಕ ಜನ, ನಾವೆಲ್ಲರೂ ಕೊಡುಕೊಂಡು ಇಷ್ಟು ದಿನ ಸೋಂಬೇರಿ ತಂದಿಂದ ಇದ್ದಿದ್ ಸಾಕು, ಕೊಡುಕೊಂಡು ಎದ್ದು PRAJAAKEEYAದಲ್ಲಿ ನಮ್ಗೆ ಏನ್ ಬೇಕೋ ಆ ಥರ ವ್ಯವಸ್ಥೆ ಮಾಡ್ಕೊಳ್ಳೋದೇನೆ ಈ ಎ ಮೂವಿಯ ಅರ್ಥ ಅನ್ನೋದು ನನಗೆ ಒಂದು ಸ್ವಲ್ಪ, ಯಾಕಂದ್ರೆ ಇಪ್ಪತ್ತಾರು ವರ್ಷದ ಮುಂಚೆ ನೋಡಿದ್ದೆ, ನನ್ಗೆ ಹಂಗೆ ಅನ್ನಿಸ್ತಾ ಇದೆ. ಮತ್ತೆ ನಾನು ನೋಡ್ತೀನಿ ಇವತ್ತು. ಸೊ ಇಷ್ಟು ಹೇಳ್ತಾ ನಿಮ್ಮ ಏನೇನು ನಿಮ್ಗೆ ಡೌಟ್ಗಳಿದೆಯೋ ನೀವು ಕಾಮೆಂಟ್ ಮೂಲಕನೂ ತಿಳಿಸಿ. ಇಷ್ಟು ಹೇಳ್ತಾ ನಮಸ್ಕಾರ, ಜೈ ಪ್ರಜಾಕೀಯ.
ಜೈ ಪ್ರಜಾಕೀಯ.